ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಮ್ಮ PK knowledge YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಭಾರತವು ಆಗಸ್ಟ್ 15, 1947ರಂದು ಸ್ವತಂತ್ರವಾದ ನಂತರ ಆಗಸ್ಟ್ 29ರಂದು ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ಕರಡು ಸಮಿತಿಯನ್ನು ರಚಿಸಲಾಯಿತು. ಈ ಸಮಿತಿಯು ಸಂವಿಧಾನದ ಕರಡನ್ನು ತಿದ್ದುಪಡಿಸಿ ನವೆಂಬರ್ 4, 1947ರಂದು ವಿಧಾನಸಭೆಯಲ್ಲಿ ಮಂಡಿಸಿತು. ಇದನ್ನು ನವೆಂಬರ್ 26, 1949ರಂದು ಅಂಗೀಕರಿಸಲಾಯಿತು ಮತ್ತು ಅನೇಕ ಪರಿಷ್ಕರಣೆಗಳನ್ನು ಹಾಗೂ ತಿದ್ದುಪಡಿಗಳ ನಂತರ ಭಾರತ ಸಂವಿಧಾನವು ಜನವರಿ 26, 1950ರಂದು ಜಾರಿಗೆ ಬಂದಿತು. ಭಾರತೀಯ ಸ್ವಾತಂತ್ರ್ಯ ಚಳವಳಿಯು ಜನವರಿ 26, 1929ರಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಯದ ಕನಸನ್ನು ಗುರಿಯಾಗಿಸಿಕೊಂಡಿತ್ತು. ಲಾಹೋರ್ನಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಯಿತು ಮತ್ತು ಈ ದಿನವನ್ನು ಸಂಪೂರ್ಣ ಸ್ವರಾಜ್ ದಿನ ಎಂದು ಘೋಷಿಸಲಾಯಿತು. ಈ ಕಾರಣಕ್ಕಾಗಿಯೇ ಭಾರತ ಸಂವಿಧಾನವನ್ನು ಸ್ವಾತಂತ್ರ್ಯಾನಂತರದ ಈ ದಿನ ಅಂದರೆ ಜನವರಿ 26ರಂದು ಜಾರಿಗೆ ತರಲಾಯಿತು. ಅದನ್ನೇ ನಾವು ಗಣರಾಜ್ಯೋತ್ಸವದ ರೂಪದಲ್ಲಿ ಪ್ರತಿ ವರ್ಷ ಆಚರಿಸುತ್ತಾ ಬಂದಿದ್ದೇವೆ. ಇದೇ ದಿನಾಂಕದಂದು ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರ ಕಿತ್ತೂರು ಚೆನ್ನಮ್ಮನ ಬಲಗೈ ಬಂಟ ಸಂಗೊಳ್ಳಿ ರಾಯಣ್ಣನನ್ನು ಬ್ರಿಟಿಷರು ಗಲ್ಲಿಗೇರಿಸಿದ್ದರು. ಸಂಗೊಳ್ಳಿಯ ರಾಯಣ್ಣನವರು ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಎಂಬ ಗ್ರಾಮದವರು. ಭರಮಪ್ಪ ಮತ್ತು ಕೆಂಚಮ್ಮ ಎಂಬ ದಂಪತಿಗೆ ಎರಡನೆಯ ಮಗನಾಗಿ ಆಗಸ್ಟ್ 15, 1798ರಲ್ಲಿ ಜನಿಸಿದ ರಾಯಣ್ಣ ಬಾಲ್ಯದಲ್ಲಿಯೇ ತಾವು ಕುರುಬ ಸಮುದಾಯದವರಾದ ಕಾರಣ ಕುರಿ ಕಾಯುತ್ತಾ ಗರಡಿ ಮನೆಯಲ್ಲಿ ತಾಲೀಮು ಮಾಡುತ್ತಾ ಜಗಜ್ಜಟ್ಟಿ ಪೈಲ್ವಾನನಂತೆ ಬೆಳೆದವರು ನಮ್ಮ ಈ ರಾಯಣ್ಣ. ಇನ್ನು ಇವರ ತಾತ ರೋಗಪ್ಪನವರು ಜನರಿಗೆ ನಾಟಿ ಔಷಧಿ ಕೊಡುವ ವೈದ್ಯರಾಗಿದ್ದರು. ಇವರ ತಂದೆಯಂತೂ ಊರಿನೊಳಗೆ ಬಂದು ಉಪಟಳ ಕೊಡುತ್ತಿದ್ದ ಹುಲಿಯನ್ನೇ ಹೋರಾಡಿ ಕೊಂದು ಹಾಕಿದ ಧೀರ. ಇಂಥ ಹುಲಿಯ ಹೊಟ್ಟೆಯಲ್ಲಿ ಹುಟ್ಟಿ ಹುಲಿಯಂತೆ ಮೆರೆದಾಡಿದವರು ನಮ್ಮ ಸಂಗೊಳ್ಳಿ ರಾಯಣ್ಣ. ಆಗ ಕಿತ್ತೂರು ಸಂಸ್ಥಾನವನ್ನು ಆಳುತ್ತಿದ್ದವರು ರಾಜ ಮಲ್ಲಸರ್ಜ. ಮಲ್ಲಸರ್ಜನಿಗೆ ಇಬ್ಬರು ಹೆಂಡತಿಯರು. ಮೊದಲನೆಯ ಹೆಂಡತಿ ರುದ್ರಮ್ಮ, ಎರಡನೆಯ ಹೆಂಡತಿ ಚೆನ್ನಮ್ಮ. ಮೊದಲನೆಯ ಹೆಂಡತಿಯ ಮರಣದ ನಂತರ ಮದುವೆಯಾಗಿದ್ದೇ ನಮ್ಮ ವೀರರಾಣಿ ಕಿತ್ತೂರು ಚೆನ್ನಮ್ಮಳನ್ನು. ರುದ್ರಮ್ಮಳಿಗೆ ರುದ್ರಸರ್ಜ ಎಂಬ ಮಗ ಕೂಡ ಇದ್ದ. 1816ರಲ್ಲಿ ಮಲ್ಲಸರ್ಜನು ತೀರಿ ಹೋಗುತ್ತಾನೆ. ನಂತರ 1824ರಲ್ಲಿ ರುದ್ರಸರ್ಜನೂ ಕೂಡ ಕ್ಷಯರೋಗದಿಂದ ಮರಣಿಸಿದ.
ಆಗ ದಿಕ್ಕು ತೋಚದೆ ಒಬ್ಬಂಟಿಯಾಗಿದ್ದ ರಾಣಿ ಚೆನ್ನಮ್ಮಳು ಶಿವಲಿಂಗ ಎಂಬ ಮಗನನ್ನು ದತ್ತು ಪಡೆದು ಸವಾಯಿ ಮಲ್ಲಸರ್ಜ ಎಂದು ನಾಮಕರಣ ಮಾಡಿ ಸಿಂಹಾಸನದ ಮೇಲೆ ಕೂಡಿಸಿ ತಾನೇ ಅಧಿಕಾರವನ್ನು ಮುಂದುವರಿಸಿಕೊಂಡು ಹೋಗುತ್ತಿರುತ್ತಾಳೆ. ಇಂತಹ ಒಂದು ಧರ್ಮ ಸಂಕಟದ ಕಾಲದಲ್ಲಿಯೇ ನಮ್ಮ ಸಂಗೊಳ್ಳಿ ರಾಯಣ್ಣ ಕರು ತನ್ನ ತಾಯಿಯನ್ನು ಸೇರಿದಂತೆ ರಾಣಿ ಚೆನ್ನಮ್ಮಳನ್ನು ಸೇರಿಕೊಂಡು ಅವಳಿಗೆ ಬೆನ್ನೆಲುಬಾಗಿ ನಿಲ್ಲುತ್ತಾನೆ. ರಾಯಣ್ಣ ಸೈನ್ಯಕ್ಕೆ ಸೇರಲು ಮತ್ತೊಂದು ಬಲವಾದ ಕಾರಣವೆಂದರೆ ಬಾಳಪ್ಪ ಕುಲಕರ್ಣಿ. ಇವನೂ ಕೂಡ ಸಂಗೊಳ್ಳಿಯವನೇ. ರಾಯಣ್ಣ ಇವನ ಜೊತೆ ಹಲವಾರು ಬಾರಿ ವಾದ ವಿವಾದ ಮಾಡುತ್ತಿದ್ದ. ಇದರಿಂದ ಕೋಪಗೊಂಡ ಕುಲಕರ್ಣಿ ಬಾಳಪ್ಪ ಬ್ರಿಟಿಷರಿಗೆ ರಾಯಣ್ಣನ ಬಗ್ಗೆ ಇಲ್ಲ ಸಲ್ಲದ ಚಾಡಿ ಹೇಳಿ ಜೈಲು ಸೇರುವಂತೆ ಮಾಡಿರುತ್ತಾನೆ. 1824ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯು ದತ್ತು ಪುತ್ರ ನಿಷೇಧದ ಕಾಯ್ದೆಯನ್ನು ಜಾರಿಗೆ ತರುವುದನ್ನು ವಿರೋಧಿಸಿ ಆಂಗ್ಲರ ವಿರುದ್ಧ ದಂಗೆ ಏಳುತ್ತಾರೆ. ಇದರ ಒಂದು ಅಲೆಯಲ್ಲಿ ಆಗಿನ ಧಾರವಾಡದ ಜಿಲ್ಲಾಧಿಕಾರಿಯಾಗಿದ್ದ ತ್ಯಾಕರೆಯ ರುಂಡವನ್ನೇ ಮುಂಡದಿಂದ ಬೇರ್ಪಡಿಸಿರುತ್ತಾರೆ. ಬ್ರಿಟಿಷರಿಗೆ ಕಿತ್ತೂರು ಸಂಸ್ಥಾನದಿಂದ ಕಪ್ಪ ಕೂಡ ಸಿಗುತ್ತಿರಲಿಲ್ಲ. ಹೀಗಾಗಿ ಅವರು ಕೆಲವು ಸೈನಿಕರಿಗೆ ಆಮಿಷ ಒಡ್ಡಿ ತಾವು ಹೇಳಿದಂತೆ ಕೇಳುವಂತೆ ಮಾಡಿ ಮೋಸದಿಂದ ಎರಡನೇ ಬಾರಿಗೆ ಕಿತ್ತೂರಿನ ಮೇಲೆ ದಂಡೆ ಎತ್ತಿ ಬಂದು ಕಿತ್ತೂರನ್ನು ಗೆದ್ದು ರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣನನ್ನು ಬಂಧಿಸಿ ಸೆರೆಮನೆಯಲ್ಲಿ ಇಡುತ್ತಾರೆ. ಕಾಲಾನಂತರ ಈಸ್ಟ್ ಇಂಡಿಯಾ ಕಂಪನಿಯು ರಾಜವಂಶಸ್ಥರನ್ನು ಹೊರತುಪಡಿಸಿ ಉಳಿದವರನ್ನು ಬಿಡುಗಡೆಗೊಳಿಸುವ ಆದೇಶವನ್ನು ಹೊರಡಿಸುತ್ತದೆ. ಇದರಿಂದ ರಾಯಣ್ಣ ಹಾಗೂ ಅವನ ಸಹಚರರು ಬಿಡುಗಡೆಯಾಗಿ ಹೊರಬರುತ್ತಾರೆ. ರಾಯಣ್ಣನಿಗೆ ಇದರಿಂದ ಸಮಾಧಾನವಾಗಲಿಲ್ಲ. ಯಾಕೆಂದರೆ ತಾಯಿ ಚೆನ್ನಮ್ಮ ಸೆರೆಮನೆಯಲ್ಲಿಯೇ ಬಂದಿಯಾಗಿದ್ದಳು. ಬೈಲಹೊಂಗಲ ಜೈಲಿನಲ್ಲಿದ್ದ ಚೆನ್ನಮ್ಮಳನ್ನು ಭೇಟಿಯಾಗಲು ರಾಯಣ್ಣನು ಒಂದು ಸಾಧುವಿನ ವೇಷದಲ್ಲಿ ಹೋಗಿರುತ್ತಾನೆ. ಆಗ ರಾಣಿ ಚೆನ್ನಮ್ಮಳು ಮುಂದಿನ ಹೋರಾಟಕ್ಕೆ ಸಹಾಯ ಆಗಲಿ ಎಂದು ಮೈಮೇಲಿದ್ದ ಒಡವೆ ಆಭರಣಗಳನ್ನು ರಾಯಣ್ಣನಿಗೆ ಕೊಟ್ಟು ಕಳುಹಿಸುತ್ತಾಳೆ. ತಾಯಿ ಚೆನ್ನಮ್ಮಳ ಆಶೀರ್ವಾದ ಪಡೆದು ಬಂದ ರಾಯಣ್ಣನು ತನ್ನ ಸಹಚರರನ್ನೆಲ್ಲ ಒಗ್ಗೂಡಿಸಿ ಗೆರಿಲ್ಲಾ ಮಾದರಿಯ ಯುದ್ಧತಂತ್ರದಿಂದ ರಣಭೀಕರ ಹೋರಾಟಕ್ಕೆ ಮುಂದಾಗುತ್ತಾನೆ. ಇದರಿಂದ ಬ್ರಿಟಿಷರಿಗೆ ರಾಯಣ್ಣ ಒಂದು ಸಿಂಹ ಸ್ವಪ್ನದಂತೆ ಕಾಡತೊಡಗಿದ. ಫೆಬ್ರವರಿ 21, 1820ರಲ್ಲಿ ರಾಯಣ್ಣನನ್ನು ಕೊಂದಿದ್ದೇವೆ ಎಂದು ಬ್ರಿಟಿಷರು ಚೆನ್ನಮ್ಮಳಿಗೆ ಸುಳ್ಳು ಸುದ್ದಿ ಮುಟ್ಟಿಸುತ್ತಾರೆ. ಈ ಸುದ್ದಿಯನ್ನು ಕೇಳಿ ಚೆನ್ನಮ್ಮ ಆಘಾತದಿಂದ ನೊಂದು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾಳೆ. ತಾಯಿ ಚೆನ್ನಮ್ಮಳ ಸಾವಿನ ಸುದ್ದಿಯನ್ನು ಕೇಳಿದ ರಾಯಣ್ಣ ಮತ್ತಷ್ಟು ಕೆರಳಿ ಕೆಂಡವಾಗಿ ಉಗ್ರವಾದ ಹೋರಾಟ ಮಾಡತೊಡಗುತ್ತಾನೆ. ಮುಂದೆ ನಂಬಿಕಸ್ಥ ರಾಯಣ್ಣನ ಸಂಬಂಧಿಗಳೇ ಬ್ರಿಟಿಷರೊಂದಿಗೆ ಸೇರಿ ಪಿತೂರಿ ಮಾಡಿ ಮೋಸದಿಂದ ರಾಯಣ್ಣ ಡೋರಿ ಹಳ್ಳದಲ್ಲಿ ಸ್ನಾನ ಮಾಡುವಾಗ ಬಲೆ ಬೀಸಿ ಅವನನ್ನು ಬಂಧಿಸಿ ಕೆಲವು ದಿನಗಳ ಮಟ್ಟಿಗೆ ವಿಚಾರಣೆಯ ನಾಟಕವಾಡಿ ಜನವರಿ 26, 1831ರಲ್ಲಿ ರಾಯಣ್ಣನ ಕೊನೆಯ ಆಸೆಯಂತೆ ಒಂದು ದೊಡ್ಡ ಆಲದ ಮರಕ್ಕೆ ಗಲ್ಲಿಗೇರಿಸುತ್ತಾರೆ. ಇಂತಹ ದೇಶಭಕ್ತ, ನಾಡು ನುಡಿ ನೆಲ ಜಲಕ್ಕೆ ಹೋರಾಡಿ ವೀರಮರಣವನ್ನು ಹೊಂದಿದ ಸಂಗೊಳ್ಳಿ ರಾಯಣ್ಣ ಯಾವುದೇ ಜಾತಿ ಹಾಗೂ ಯಾವುದೇ ಮತಕ್ಕೆ ಸಂಬಂಧಪಟ್ಟವನಲ್ಲ. ಅವನು ಇಡೀ ರಾಜ್ಯಕ್ಕೆ ಹಾಗೂ ಇಡೀ ದೇಶಕ್ಕೆ ಸಂಬಂಧಪಟ್ಟಂತಹ ಕ್ರಾಂತಿಕಾರಿ ವೀರ. ಆದ್ದರಿಂದಲೇ ಅವನನ್ನು ಸ್ವಾತಂತ್ರ್ಯ ವೀರ ಅಂತಲೂ ಕರೆಯುತ್ತಾರೆ. ಇಂತಹ ಗಂಡು ಮೆಟ್ಟಿದ ನಾಡಿನಲ್ಲಿ ಹುಟ್ಟಿರುವುದೇ ನಮ್ಮ ಪುಣ್ಯ ಅಲ್ವಾ ವೀಕ್ಷಕರೇ? ಈಗ ನಾನು ನಿಮಗೆ ಕೊಟ್ಟಿರುವ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸುವುದನ್ನು ಮರೆಯಬೇಡಿ. ಧನ್ಯವಾದಗಳು.